ಹೌದು, ಏಲಿಯನ್ಗಳು ಖಂಡಿತವಾಗಿ ಇದ್ದಾರೆ. ಈ ಮಾತನ್ನ ನಾನು ಹೇಳ್ತಿಲ್ಲ, ಇದನ್ನ ಹೇಳಿದ್ದು ಭಾರತದ ಬಾಹ್ಯಾಕಾಶ ಇಲಾಖೆ ISROದ ಮುಖ್ಯಸ್ಥ ಎಸ್ ಸೋಮನಾಥ್. ಈ ರೀತಿಯ ಹೇಳಿಕೆಯನ್ನ ಒಂದು ಪಾಡ್ಕ್ಯಾಸ್ಟ್ನಲ್ಲಿ ಕೊಟ್ಟು ಭಾರತೀಯರನ್ನ ದಂಗುಬಡಿಸಿದ್ದರು. ಹಾಗಾದರೆ ಏಲಿಯನ್ಗಳು ಭೂಮಿಗೆ ಭೇಟಿ ಕೊಟ್ಟಿದ್ದಾರಾ ಎಂಬ ಪ್ರಶ್ನೆಯನ್ನು ಆ ಪಾಡ್ಕ್ಯಾಸ್ಟ್ನಲ್ಲಿ ಕೇಳಿದಾಗ ಅವರು, ಹೌದು, ಏಲಿಯನ್ಗಳು ತಮ್ಮ ಅತ್ಯುನ್ನತ ವಾಯುನೌಕೆಗಳಿಂದ ಭೂಮಿಗೆ ಹಲವಾರು ಬಾರಿ ಭೇಟಿ ಕೊಟ್ಟಿದ್ದು, ಅವರ ವಿಜ್ಞಾನವು ನಮ್ಮ ಭೂಮಿಯ ವಿಜ್ಞಾನಕ್ಕಿಂತ ಸಾಕಷ್ಟು ಮುಂದುವರೆದಿದ್ದು ಎಂದು ಕೂಡ ಹೇಳಿದ್ದರು. ಹಾಗಾದರೆ ಈ ಒಂದು ಸತ್ಯವನ್ನು ಯಾವುದೇ ದೇಶದ ಸರ್ಕಾರವಾಗಲಿ ಅಥವಾ ಉನ್ನತ ವಿಜ್ಞಾನಿಗಳಾಗಲಿ ಯಾಕೆ ಒಪ್ಪಿಕೊಳ್ಳುತ್ತಿಲ್ಲ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡೇ ಮೂಡಿರುತ್ತೆ. ಅದಕ್ಕೆ ಕಾರಣ ಕಲಿಪುರುಷನ ಪ್ರಭಾವ. ಕಲಿಯುಗದಲ್ಲಿ ಅಧರ್ಮದ ಅಟ್ಟಹಾಸ ಯಾವ ರೀತಿ ಇರುತ್ತದೆ ಎಂದರೆ, ನಾವುಗಳು ದೇವರ ನಾಮಸ್ಮರಣೆ ಮಾಡುವುದಕ್ಕೂ ಕಷ್ಟವಾಗುವಷ್ಟು ಸಾಮಾಜಿಕ ವ್ಯವಸ್ಥೆ ಹಾಳಾಗಿದೆ. ಹಾಗಾಗಿ ಈ ರೀತಿಯ ಪರಲೋಕದ ಸತ್ಯಗಳು ನಮಗೆ ತಿಳಿದರೆ ಕಲಿಪುರುಷನ ಹಿಡಿತದಲ್ಲಿರುವ ಜಗತ್ತಿನ ಎಲ್ಲ ದೇಶಗಳ ಸರ್ಕಾರಗಳು ನಮ್ಮ ಮೇಲಿನ ಹಿಡಿತವನ್ನು ಕಳೆದುಕೊಳ್ಳುವುದರಿಂದ ಹಾಗೂ ನಮ್ಮನ್ನು ಕತ್ತಲಲ್ಲಿ ಇಡಬೇಕಾಗಿರುವುದರಿಂದ ಈ ರೀತಿಯ ಷಡ್ಯಂತ್ರಗಳನ್ನು ಮಾಡಲಾಗಿದೆ. ಇದರ ಭಾಗವಾಗಿಯೇ ನಮ್ಮ ಪುರಾಣ ಹಾಗೂ ಪುಣ್ಯ ಕಥೆಗಳಲ್ಲಿ ಬರುವಂತಹ ಘಟನೆಗಳನ್ನು ಇದೆಲ್ಲ ಬರೀ ಕಟ್ಟುಕತೆ ಎಂದು ನಂಬಿಸುವ ಹಾಗೂ ಇದನ್ನು ತಿರಸ್ಕರಿಸುವ ಒಂದು ಪರಿಪಾಠವನ್ನು ಬೆಳೆಸಿಕೊಂಡು ಬರಲಾಗಿದೆ. ಆದರೆ ಈಗ ಸತ್ಯಯುಗವು ಬರುವ ಕಾಲ ಸನ್ನಿಹಿತವಾದ್ದರಿಂದ ಮುಚ್ಚಲ್ಪಟ್ಟ ಆಧ್ಯಾತ್ಮಿಕ ಸತ್ಯಗಳು ಹೊರಬರುವುದು ನಿಶ್ಚಿತ. ಹಾಗಾಗಿಯೇ ಅಮೆರಿಕಾದಂತಹ ಮುಂದುವರೆದ ರಾಷ್ಟ್ರ ಕೂಡ ದಶಕಗಳಿಂದ ಮುಚ್ಚಲ್ಪಟ್ಟಿದ್ದ ಏಲಿಯನ್ ಸಂಬಂಧಿತ ಹಲವಾರು ಕ್ಲಾಸಿಫೈಡ್ ಫೈಲ್ಸ್ಗಳನ್ನು ಈಗ ಬಿಡುಗಡೆ ಮಾಡಿದೆ. ಇನ್ನು ಭಾರತದ ವಿಷಯಕ್ಕೆ ಬಂದರೆ ನಮ್ಮ ಸರ್ಕಾರಗಳು ಈ ರೀತಿಯ ಒಂದು ಸತ್ಯವನ್ನು ಮುಚ್ಚಿಟ್ಟರೂ ಕೂಡ ಖ್ಯಾತ ಲೇಖಕರಾದ ಪೂರ್ಣಚಂದ್ರ ತೇಜಸ್ವಿಯವರು 1993ರಲ್ಲೇ ಜಗತ್ತಿನಲ್ಲಿ ನಡೆದ ಹಲವಾರು ಏಲಿಯನ್ ಘಟನೆಗಳನ್ನು ಸಂಗ್ರಹಿಸಿ ತಮ್ಮ ಪುಸ್ತಕ ಫ್ಲೈಯಿಂಗ್ ಸಾಸರ್ಸ್ನಲ್ಲಿ ಹಲವಾರು ಘಟನೆಗಳನ್ನು ದಾಖಲಿಸಿದ್ದಾರೆ. ನಾನು ಏಲಿಯನ್ಗಳ ಬಗ್ಗೆ ಇಷ್ಟೆಲ್ಲ ಪೀಠಿಕೆ ಯಾಕೆ ಕೊಟ್ಟೆ ಎಂದರೆ, 1976ರಲ್ಲಿ ಅನ್ಯ ಲೋಕದಿಂದ ಬಂದಂತಹ ಏಲಿಯನ್ಗಳು ದೈವಿಕ ನಗರವಾದ ಶಂಬಲದ ಮೇಲೆ ದಾಳಿಯನ್ನು ಮಾಡಿ ಹಲವರನ್ನು ಸಾಯಿಸುತ್ತಾರೆ. ಅದನ್ನು ತಿಳಿದ ಮಾರ್ಕಂಡೇಯ ಮಹರ್ಷಿಗಳು ಅಮರರವರನ್ನು ಕಳುಹಿಸಿ ಆ ಒಂದು ಮಾತೃನೌಕೆಯನ್ನು ನಾಶಪಡಿಸಲು ತಿಳಿಸುತ್ತಾರೆ. ಹಾಗಾದರೆ ಅಮರರವರು ಆ ಒಂದು ಮಾತೃನೌಕೆಯನ್ನು ಹೇಗೆ ನಾಶಪಡಿಸಿದರು ಹಾಗೂ ಶಂಬಲ್ ನಗರವನ್ನು ಹೇಗೆ ರಕ್ಷಿಸಿದರು ಅನ್ನುವಂಥ ಒಂದು ಘಟನೆಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಅದು 1976ನೇ ಇಸವಿಯ ಒಂದು ದಿನ. ಎಂದಿನಂತೆಯೇ ತಮ್ಮ ದೈನಂದಿನ ಋಷಿ ಕೆಲಸಗಳ ನಿಮಿತ್ತ ಮಹರ್ಷಿ ಅಮರ ಸಪ್ತಋಷಿಗಳ ಕೇಂದ್ರಸ್ಥಾನವಾದ ಕೈಲಾಸ ಪರ್ವತಕ್ಕೆ ಭೇಟಿ ನೀಡುತ್ತಾರೆ. ಅಲ್ಲಿ ಅವರಿಗೆ ಸಪ್ತಋಷಿಗಳ ನಾಯಕರಾದ ಮಾರ್ಕಂಡೇಯ ಋಷಿಗಳು ಯಾವುದೋ ವಿಚಾರದ ಬಗ್ಗೆ ಗಹನವಾಗಿ ಯೋಚಿಸುತ್ತಿರುವುದು ಕಂಡುಬರುತ್ತದೆ. ಅವರನ್ನು ನೋಡಿದ ಅಮರ ಮಾರ್ಕಂಡೇಯರನ್ನು, ನೀವು ಯಾವ ವಿಚಾರವಾಗಿ ಯೋಚಿಸುತ್ತಿದ್ದೀರಿ ಎಂದು ಕೇಳಿದಾಗ ಅವರು, ನಮ್ಮ ಕೇಂದ್ರಸ್ಥಾನವಿರುವ ಗುಹೆಯ ಮೇಲೆ ಒಂದು ಅನ್ಯಲೋಕದ ಮಾತೃನೌಕೆ ಅಥವಾ ಸ್ಪೇಸ್ಶಿಪ್ ಸುಮಾರು ಗಂಟೆಗಳಿಂದ ನಿಗಾ ಇಟ್ಟಿದ್ದು ತುಂಬ ಅನುಮಾನಾಸ್ಪದವಾಗಿದೆ. ಹಾಗಾಗಿ ನೀವು ಗುಹೆಯ ಆಚೆ ಹೋಗಿ ಅದು ಇನ್ನೂ ಅಲ್ಲೇ ಇದ್ದರೆ ಅದರ ಬಗ್ಗೆ ವಿಚಾರಿಸಿ ಎಂದು ಅಮರರವರಿಗೆ ಹೇಳುತ್ತಾರೆ. ಕೂಡಲೇ ಆ ಗುಹೆಯ ಆಚೆ ಬಂದ ಅಮರ ಮೇಲೆ ನೋಡಲಾಗಿ ಅವರಿಗೆ ಮಾರ್ಕಂಡೇಯರು ಹೇಳಿದ ಆ ಅನ್ಯ ಲೋಕದ ಮಾತೃನೌಕೆಯು ಇನ್ನೂ ಅಲ್ಲೇ ಇರುವುದು ಗೋಚರಿಸುತ್ತದೆ. ಕೂಡಲೇ ತಮ್ಮ ಸೂಕ್ಷ್ಮ ಶರೀರದಲ್ಲಿ ಅದರ ಹತ್ತಿರ ಹೋದೊಡನೆಯೇ ಅದು ಆಮೆಯ ಆಕಾರದಲ್ಲಿರುವ ಒಂದು ಬೃಹತ್ ಮಾತೃನೌಕೆಯೆಂದು ಅರಿವಾಗುತ್ತದೆ. ಅಮರ ಆ ನೌಕೆಯ ಹತ್ತಿರ ಹೋದೊಡನೆ ಎಚ್ಚೆತ್ತ ಆ ನೌಕೆ ಕ್ಷಣಾರ್ಧದಲ್ಲಿ ಅಲ್ಲಿಂದ ಹೊರಟು ಪಶ್ಚಿಮ ದಿಕ್ಕಿಗೆ ತಿರುಗಿ ಯುರೋಪ್ ಖಂಡವನ್ನು ದಾಟಿ ದಕ್ಷಿಣ ಅಮೆರಿಕಾ ಖಂಡದ ಬ್ರೆಜಿಲ್ ದೇಶವನ್ನು ತಲುಪಿ ತನ್ನ ವೇಗವನ್ನು ಕ್ರಮೇಣ ಕಡಿಮೆ ಮಾಡಿಕೊಂಡು ಸ್ತಬ್ಧವಾಗುತ್ತದೆ. ಆ ಮಾತೃನೌಕೆಯನ್ನೇ ಹಿಂಬಾಲಿಸಿದ್ದ ಅಮರ ಅದು ಸ್ತಬ್ಧವಾದೊಡನೆ ಆ ಮಾತೃನೌಕೆಗೆ 5 ಬಾಗಿಲುಗಳು ಇರುವುದನ್ನು ಗಮನಿಸಿ ಅದರೊಳಗೆ ಏನಿದೆ ಎಂದು ವಿವರವಾಗಿ ತಿಳಿದುಕೊಳ್ಳಲು ತಮ್ಮ ಸೂಕ್ಷ್ಮ ಶರೀರದಿಂದ ಒಳಗೆ ಹೋಗುತ್ತಾರೆ. ಅದರ ಒಳಗೆ ಹೋದ ಅವರಿಗೆ ಬೃಹತ್ ಗಾತ್ರದ ಅಪಾರ್ಟ್ಮೆಂಟ್ ರೀತಿಯ ಕಟ್ಟಡಗಳು, ವಿವಿಧ ರೀತಿಯ ವೈಜ್ಞಾನಿಕ ಸಂಶೋಧನೆ ಮಾಡುವ ಅತ್ಯಾಧುನಿಕ ಉಪಕರಣಗಳು ಕಾಣುತ್ತವೆ. ಹಾಗೆ ಸುತ್ತಮುತ್ತ ನೋಡುತ್ತಿರುವಾಗ ಅವರಿಗೆ ಆ ಮಾತೃನೌಕೆಯ 5 ಬಾಗಿಲುಗಳು ಒಮ್ಮೆಲೇ ತೆರೆದುಕೊಂಡು ಸುಮಾರು 9 ಅಡಿ ವ್ಯಾಸವಿರುವ 150ರಿಂದ 200 ಸಣ್ಣ ಸಣ್ಣ ಫ್ಲೈಯಿಂಗ್ ಸಾಸರ್ ಅಥವಾ ನೌಕೆಗಳು ಅದರಿಂದ ಬಂದು ಆ ಮಾತೃನೌಕೆಯೊಳಗೆ ಸೇರಿಕೊಳ್ಳುತ್ತವೆ. ತದನಂತರ ಆ ಚಿಕ್ಕ ನೌಕೆಗಳಿಂದ ಒಂದೊಂದು ಗಗನಯಾನಿಯು ಇಳಿದ ಕೂಡಲೇ ಆ ಮಾತೃನೌಕೆಯ 5 ಬಾಗಿಲುಗಳು ಮುಚ್ಚಲ್ಪಟ್ಟು ಶರವೇಗದಲ್ಲಿ ಅದು ಭೂಮಿಯ ವಲಯವನ್ನು ಬಿಟ್ಟು ತಾನು ಬಂದಿದ್ದ ಮೂಲ ಗ್ಯಾಲಕ್ಸಿಯ ಕಡೆ ಹಾರುತ್ತದೆ. ಲಕ್ಷಾಂತರ ಕಿಲೋಮೀಟರ್ ದೂರವನ್ನು ಕೆಲವೇ ಗಂಟೆಗಳಲ್ಲಿ ಕ್ರಮಿಸಬಲ್ಲ ಸಾಮರ್ಥ್ಯವಿದ್ದ ಆ ಅನ್ಯಲೋಕದ ನೌಕೆಯು ನಮ್ಮ ಆಕಾಶಗಂಗೆಯಿಂದ ಇನ್ನೊಂದು ಗ್ಯಾಲಕ್ಸಿಯ ಕಡೆ ವೇಗವಾಗಿ ಸಾಗಿ ತನ್ನ ಗ್ರಹದತ್ತ ಬಂದೊಡನೆ ನಿಧಾನವಾಗಿ ತನ್ನ ವೇಗವನ್ನು ಕಡಿಮೆ ಮಾಡಿಕೊಳ್ಳುತ್ತದೆ. ಆಗ ಆ ನೌಕೆಯ ಒಳಗೆ ಇದ್ದ ಮಹರ್ಷಿ ಅಮರ ಕಿಟಕಿಯಿಂದ ಆಚೆ ನೋಡಿದಾಗ ಅವರಿಗೆ ಆ ಗ್ರಹದಲ್ಲಿ ಅತ್ಯುನ್ನತ ನಾಗರಿಕತೆ ಹೊಂದಿರುವ ಒಂದು ಸುಂದರವಾದ ಪರಿಸರ ಕಾಣಿಸುತ್ತೆ. ಕೇವಲ ಪಕ್ಷಿಗಳು ಮಾತ್ರ ಇದ್ದ ಆ ಗ್ರಹದಲ್ಲಿ ಜನರು ಅತ್ಯಂತ ಸುಂದರವಾಗಿ ದೃಢಕಾಯ ಹೊಂದಿರುವುದನ್ನು ನೋಡುತ್ತಾರೆ. ಆ ಮಾತೃನೌಕೆ ಹಾಗೇ ಸಾಗುತ್ತಾ ಒಂದು ಬೃಹತ್ ಕಟ್ಟಡದ ಮೇಲೆ ಇಳಿಯುತ್ತದೆ. ಅದು ಇಳಿದ ಕೂಡಲೇ ಆ ಮಾತೃನೌಕೆಯಿಂದ ಹೊರಬಂದ ಏಲಿಯನ್ಗಳು ಒಂದು ಪ್ರಮುಖ ಕಟ್ಟಡದ ಒಳಗೆ ಹೋಗುತ್ತಾರೆ. ಕೂಡಲೇ ಅವರನ್ನು ಹಿಂಬಾಲಿಸಿದ ಅಮರ ಆ ಕಟ್ಟಡದ ಒಳಗೆ ಹೋಗಲು ಪ್ರಯತ್ನಿಸುತ್ತಾರೆ. ಆದರೆ ಆ ಕಟ್ಟಡದ ಭದ್ರತೆ ಎಷ್ಟು ಶಕ್ತಿಯುತವಾಗಿತ್ತೆಂದರೆ ಅದರ ರಕ್ಷಣಾ ಕವಚದ ಕಿರಣಗಳನ್ನು ಅಮರ ಭೇದಿಸಲಾಗಲಿ ಅಥವಾ ತನ್ನ ತೀಕ್ಷ್ಣ ದೃಷ್ಟಿಯಿಂದ ಒಳಗಿರುವುದನ್ನು ನೋಡಲಿಕ್ಕೂ ಸಾಧ್ಯವಾಗುವುದಿಲ್ಲ. ಹೀಗಾಗಿ ಮರಳಿ ತಮ್ಮ ಸೂಕ್ಷ್ಮ ಶರೀರದಿಂದ ಕೈಲಾಸಕ್ಕೆ ಹಿಂದಿರುಗಿದ ಅಮರ ನಡೆದಿದ್ದೆಲ್ಲವನ್ನು ಮಾರ್ಕಂಡೇಯರಿಗೆ ವಿವರಿಸುತ್ತಾರೆ. ಅದನ್ನು ಕೇಳಿಸಿಕೊಂಡ ಮಾರ್ಕಂಡೇಯರು ಆ ಅನ್ಯಲೋಕದ ಏಲಿಯನ್ಗಳು ದುಷ್ಟ ಕೆಲಸಗಳಲ್ಲಿ ತೊಡಗಿಕೊಂಡಿರುವ ಪಾತಾಳ ಲೋಕಗಳ ಜೀವಿಗಳಾಗಿದ್ದು ಅವರಿಂದ ಭೂಮಿಗೆ ಏನೋ ಅಪಾಯ ಕಾದಿದೆ, ಹಾಗಾಗಿ ಅವರ ಚಲನವಲನಗಳ ಬಗ್ಗೆ ತೀವ್ರ ನಿಗಾ ವಹಿಸಿ ನನಗೆ ವರದಿ ಮಾಡಿ ಎಂದು ಹೇಳುತ್ತಾರೆ. ಈ ಘಟನೆ ನಡೆದ ಮಾರನೆಯ ದಿನ ಅಮರ ತಮ್ಮ ಮತ್ತೊಬ್ಬ ಋಷಿ ಕಾರ್ಯಕರ್ತರಾದ ಡಾಕ್ಟರ್ NMT ಅವರ ಜೊತೆಗೆ ಕೈಲಾಸ ಪರ್ವತಕ್ಕೆ ಭೇಟಿ ಕೊಟ್ಟು ಮಾರ್ಕಂಡೇಯರನ್ನು ಮತ್ತೆ ಭೇಟಿಯಾಗುತ್ತಾರೆ. ಅವರನ್ನು ನೋಡಿದ ಮಾರ್ಕಂಡೇಯರು ಒಂದು ಏಲಿಯನ್ ವಾಯುನೌಕೆಯು ಕೈಲಾಸ ಪರ್ವತದ ಉತ್ತರ ದಿಕ್ಕಿನ ಹತ್ತಿರ ಅಪಘಾತಕ್ಕೊಳಗಾಗಿದ್ದು ಅದರ ಬಗ್ಗೆ ಹೆಚ್ಚಿನ ವಿವರ ಪಡೆದುಕೊಳ್ಳಲು ಅವರನ್ನು ಅಲ್ಲಿಗೆ ಕಳುಹಿಸುತ್ತಾರೆ. ಕೂಡಲೇ ಅಮರ ಹಾಗೂ ಡಾಕ್ಟರ್ NMT ಅಪಘಾತವಾದ ಜಾಗವನ್ನು ಪತ್ತೆ ಹಚ್ಚಲು ಕೈಲಾಸ ಪರ್ವತದ ಉತ್ತರ ದಿಕ್ಕಿನಲ್ಲಿದ್ದ ಒಂದು ಟಿಬೆಟಿಯನ್ ಹಳ್ಳಿಗೆ ಹೋಗುತ್ತಾರೆ. ಅಲ್ಲಿ ಅವರಿಗೆ ಒಂದು ಬೌದ್ಧ ಮಠ ಹಾಗೂ ಅದರ ಒಳಗಿದ್ದ ಆ ಮಠಾಧಿಪತಿಯು ನಿದ್ರಿಸುತ್ತಿರುವುದು ಕಾಣುತ್ತದೆ. ಹಾಗೆ ಆ ಹಳ್ಳಿಯ ಸುತ್ತಮುತ್ತ ಕಣ್ಣಾಡಿಸಿದಾಗ ಅವರಿಗೆ ಎಲ್ಲವೂ ಶಾಂತಿಯಿಂದ ಇರುವುದು ಕಾಣುತ್ತದೆ. ಇನ್ನೇನು ಅವರಿಬ್ಬರು ಆ ಹಳ್ಳಿಯಿಂದ ಹೊರಡಬೇಕು ಎನ್ನುವಷ್ಟರಲ್ಲಿ ಆ ಬೌದ್ಧ ಮಠದ ಕಡೆಗೆ ಚೀನಿ ಸೈನಿಕರು ಹೋಗುವುದು ಕಾಣುತ್ತದೆ. ಆ ಟಿಬೆಟಿಯನ್ ಹಳ್ಳಿಯಲ್ಲಿ ಯಾವುದೋ ಸಂಶಯಾಸ್ಪದ ಘಟನೆ ನಡೆದಿರುವ ಸುಳಿವು ಹಿಡಿದು ಅದರ ಬಗ್ಗೆ ತನಿಖೆ ಮಾಡಲು ಆ ಸೈನಿಕರು ಅಲ್ಲಿಗೆ ಬಂದಿದ್ದಾರೆಂದು ಅಮರಾರವರಿಗೆ ಅನ್ನಿಸುತ್ತದೆ. ಅವರು ಹಾಗೇ ನೋಡುತ್ತಿರುವಾಗ ಆ ಮಠಕ್ಕೆ ನೇರವಾಗಿಯೇ ನುಗ್ಗಿದ ಚೀನಿ ಸೈನಿಕರು ಒಳಗೆ ಪ್ರವೇಶಿಸಿದ ಕೂಡಲೇ ಕಿರುಚಾಡಿಕೊಂಡು ದಾಂಧಲೆ ಎಬ್ಬಿಸಿ ಮಠದ ಅಧಿಪತಿಯನ್ನು ಬಂಧಿಸಿ ವಿಚಾರಣೆ ಮಾಡುತ್ತಾ ಅವನನ್ನು ಕೊಲೆ ಮಾಡುವುದಾಗಿ ಬೆದರಿಸುತ್ತಾರೆ. ಇದನ್ನೇ ಗಮನಿಸುತ್ತಿದ್ದ ಅಮರ ಹಾಗೂ ಡಾಕ್ಟರ್ NMT ತಮ್ಮ ಸೂಕ್ಷ್ಮ ಶರೀರದಿಂದ ಆ ಸೈನಿಕರನ್ನು ಹಿಡಿದುಕೊಂಡು ಆ ಮಠಾಧಿಪತಿಯನ್ನು ರಕ್ಷಿಸುತ್ತಾರೆ. ಹಠಾತ್ತನೆ ತಮ್ಮ ಕೈಗಳನ್ನು ಹಿಡಿದುಕೊಂಡ ಅದೃಶ್ಯ ಕೈಗಳನ್ನು ಅನುಭವಿಸಿದ ಕೂಡಲೇ ಭಯಭೀತರಾದ ಆ ಸೈನಿಕರು ತಮ್ಮ ಬಂದೂಕುಗಳನ್ನು ಅಲ್ಲೇ ಬಿಟ್ಟು ಪ್ರಾಣ ಉಳಿಸಿಕೊಳ್ಳಲು ಆ ಮಠದಿಂದ ಓಡಿಹೋಗುತ್ತಾರೆ.
ಈ ರೀತಿ ಮಠಾಧಿಪತಿಗಳನ್ನು ಕಾಪಾಡಿದ ಮೇಲೆ ನೇರವಾಗಿ ಮಾರ್ಕಂಡೇಯ ಋಷಿಗಳ ಹತ್ತಿರ ಬಂದು ಬೌದ್ಧ ಮಠದಲ್ಲಿ ಚೀನೀ ಸೈನಿಕರು ಮಾಡಿದ ದಾಂಧಲೆಯ ಬಗ್ಗೆ ಅಮರ ವಿವರಿಸುತ್ತಾರೆ. ಇದರಿಂದ ಅನುಮಾನಗೊಂಡ ಮಾರ್ಕಂಡೇಯರು ಕೈಲಾಸ ಪರ್ವತದ ತಮ್ಮ ಕೇಂದ್ರಸ್ಥಾನದ ಗುಹೆಯು ಗೌಪ್ಯವಾಗಿದ್ದು ಹೊರಜಗತ್ತಿನ ಕಣ್ಣಿಗೆ ಕಾಣದಿದ್ದರೂ ಅನ್ಯಲೋಕದಿಂದ ಬಂದಿದ್ದ ಆ ಮಾತೃನೌಕೆಯ ದಾಳಿಯಿಂದ ಏನಾದರೂ ಕೈಲಾಸದ ರಕ್ಷಣಾ ವಲಯವು ನಿಶಕ್ತವಾಗಿ ಹೊರ ಜಗತ್ತಿಗೆ ಕಾಣುತ್ತಿರಬಹುದು, ಹಾಗಾಗಿಯೇ ಈ ರೀತಿಯ ಘಟನೆ ನಡೆದಿದೆ ಎಂದು ವಿವರಿಸುತ್ತಾ ಅಮರ ಹಾಗೂ ಡಾಕ್ಟರ್ NMT ಅವರನ್ನು ನಮ್ಮ ಗುಹೆಯು ಭೌತಿಕವಾಗಿ ಆಚೆಯಿಂದ ಕಾಣುತ್ತಿದೆಯೋ ಇಲ್ಲವೋ ಪತ್ತೆ ಮಾಡಿ ಎಂದು ಹೇಳಿ ಕಳುಹಿಸುತ್ತಾರೆ. ಆಗ ಇಬ್ಬರೂ ಆಚೆ ಬಂದು ಬೆಳದಿಂಗಳ ಆ ರಾತ್ರಿಯಲ್ಲಿ ಮಾನಸ ಸರೋವರದ ಶುಭ್ರ ನೀರಿನಲ್ಲಿ ಗಮನವಿಟ್ಟು ನೋಡಿದಾಗ ಆ ಗುಹೆಯ ಪ್ರತಿಬಿಂಬವು ಅದರಲ್ಲಿ ಕಾಣುವುದನ್ನು ನೋಡಿ ಕೈಲಾಸದ ರಕ್ಷಣಾ ವಲಯವು ನಿಶಕ್ತವಾಗಿರುವುದನ್ನು ಖಾತ್ರಿಪಡಿಸಿಕೊಳ್ಳುತ್ತಾರೆ. ಈ ಘಟನೆ ನಡೆದ ಮಾರನೆಯ ರಾತ್ರಿ ಮತ್ತೆ ಕೈಲಾಸದ ಕೇಂದ್ರ ಸ್ಥಾನಕ್ಕೆ ಹೋದ ಅಮರ ಹಾಗೂ ಡಾಕ್ಟರ್ NMT ಅವರಿಗೆ ಮಾರ್ಕಂಡೇಯರು ಒಂದು ಆಘಾತಕಾರಿ ವಿಷಯವನ್ನು ತಿಳಿಸುತ್ತಾರೆ. ಅದೇನೆಂದರೆ, ಹಿಂದಿನ ದಿನ ಆ ಅನ್ಯಲೋಕದಿಂದ ಬಂದಿದ್ದ ಜೀವಿಗಳಿಂದ ದೈವಿಕ ನಗರವಾದ ಶಂಬಲದ ಮೇಲೆ ದಾಳಿಯಾಗಿರುವ ಸುದ್ದಿ ಬಂದಿದ್ದು, ಆ ದಾಳಿಯನ್ನು ಶಂಬಲದ ಸೈನಿಕರು ಸಮರ್ಥವಾಗಿ ಎದುರಿಸಿ ಹಲವಾರು ಏಲಿಯನ್ಗಳನ್ನು ಸಾಯಿಸಿದ್ದಾರೆಂದು ಹಾಗೂ ಶಂಬಲದ ರಕ್ಷಣೆಗೆ ಮುಂದೇನು ಮಾಡಬೇಕು ಎಂಬ ಯೋಜನೆ ರೂಪಿಸಲು ಹೆಚ್ಚಿನ ಮಾಹಿತಿಯ ಅವಶ್ಯಕತೆ ಇದ್ದು ಅದನ್ನು ಪತ್ತೆ ಹಚ್ಚಲು ಆ ದಾಳಿಯ ಸ್ಥಳಕ್ಕೆ ಹೋಗಿ ಎಂದು ಅವರನ್ನು ಕಳುಹಿಸುತ್ತಾರೆ. ಕೈಲಾಸದಿಂದ ನೇರವಾಗಿ ದಾಳಿ ನಡೆದ ಸ್ಥಳಕ್ಕೆ ಹೋದ ಅಮರ ಹಾಗೂ ಡಾಕ್ಟರ್ NMT ಅವರಿಗೆ ಮಾನಸ ಸರೋವರದ ತಟದಲ್ಲಿ ಘೋರ ಯುದ್ಧ ನಡೆದಿರುವ ಕುರುಹುಗಳು ಕಾಣಿಸುತ್ತವೆ. ಶಂಬಲದ ಸೈನಿಕರು ಹಾಗೂ ಏಲಿಯನ್ಗಳ ಮಧ್ಯೆ ನಡೆದಿದ್ದ ಆ ಕಾಳಗದಲ್ಲಿ ಸುಮಾರು ಏಲಿಯನ್ಗಳು ಸತ್ತು ಅವರ ಶವಗಳು ಅಲ್ಲೆಲ್ಲ ಬಿದ್ದಿರುವುದನ್ನು ನೋಡಿ ಅವರಲ್ಲಿ ಯಾರಾದರೂ ಒಬ್ಬರು ಬದುಕಿದ್ದರೆ ಅವರನ್ನು ಕರೆದುಕೊಂಡು ಹೋಗಿ ದಾಳಿಯ ಬಗ್ಗೆ ವಿಚಾರಿಸೋಣ ಎಂದುಕೊಂಡು ಇಬ್ಬರು ಆ ಹೆಣಗಳ ಮಧ್ಯೆ ಹುಡುಕುತ್ತಾ ಇರುವಾಗ ಅವರಿಗೆ ಅರ್ಧಂಬರ್ಧ ಜೀವವಿರುವ ಒಂದು ಏಲಿಯನ್ನ ದೇಹ ಕಾಣುತ್ತದೆ. ಕೂಡಲೇ ಅವನನ್ನು ಎತ್ತಿಕೊಂಡು ಅಮರ ಹಾಗೂ ಡಾಕ್ಟರ್ NMT ಸಪ್ತರ್ಷಿ ಕೇಂದ್ರದ ಗುಹೆಯಲ್ಲಿರುವ ಒಂದು ಬೃಹತ್ ಪ್ರಯೋಗಾಲಯಕ್ಕೆ ವಿಚಾರಣೆಗೆಂದು ತರುತ್ತಾರೆ. ಆ ಏಲಿಯನ್ ಅನ್ನು ಗುಹೆಯ ಪ್ರಯೋಗಾಲಯದ ಮಂಚದ ಮೇಲೆ ಮಲಗಿಸಿ ಅವನು ಹಾಕಿಕೊಂಡಿದ್ದ ಶಿರಸ್ತ್ರಾಣವನ್ನು ಬಿಚ್ಚಿ ಅದರಲ್ಲೇನಾದರೂ ಅಪಾಯಕಾರಿ ವಸ್ತು ಇದೆಯೇ ಎಂದು ಡಾಕ್ಟರ್ NMT ಹಾಗೂ ಆ ಪ್ರಯೋಗಾಲಯದ ಇನ್ನಿಬ್ಬರು ವೈದ್ಯರು ಪರೀಕ್ಷಿಸಲು ಆರಂಭಿಸುತ್ತಾರೆ. ಆ ಶಿರಸ್ತ್ರಾಣದ ಒಳಗೆ ಏನಿದೆ ಎನ್ನುವುದನ್ನು ನೋಡಲು ಒಂದು ಸೂಕ್ಷ್ಮ ದರ್ಶಕದ ಕೆಳಗೆ ಇಟ್ಟ ಕೂಡಲೇ ಆ ವೈದ್ಯರಿಗೆ ಅದರೊಳಗೆ ಒಂದು ಹಲ್ಲಿಯಾಕಾರದ ಬ್ಯಾಕ್ಟೀರಿಯಾ ಅಡಗಿರುವುದು ಕಾಣಿಸುತ್ತದೆ. ಅದನ್ನು ಹೊರತೆಗೆದು ನೋಡಲು ಮುಂದಾದ ಡಾಕ್ಟರ್ NMT ಆ ಶಿರಸ್ತ್ರಾಣದ ಒಳಗೆ ಕೈ ಹಾಕಿದ ಕೂಡಲೇ ಅವರ ದೇಹಕ್ಕೆ ಶಾಕ್ ಹೊಡೆದಂತಾಗಿ ಸುಮಾರು 10 ನಿಮಿಷಗಳ ಕಾಲ ನಿಶಕ್ತಿಗೊಳಗಾಗುತ್ತಾರೆ.
ಆ ಬ್ಯಾಕ್ಟೀರಿಯಾವನ್ನು ಮುಟ್ಟಿದ್ದರಿಂದ ಕೋಪಗೊಂಡ ಅದು ದೊಡ್ಡದಾಗಿ ಬೆಳೆಯುತ್ತಾ ಇಡೀ ಪ್ರಯೋಗಾಲಯವನ್ನೇ ಆವರಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಇದನ್ನೇ ನೋಡುತ್ತಿದ್ದ ಅಮರ ಹೇಗೋ ಮಾಡಿ ತಮ್ಮ ಶಕ್ತಿಯಿಂದ ಅದನ್ನು ಕೊಂದು ಆ ಏಲಿಯನ್ನ ಶಿರಸ್ತ್ರಾಣವನ್ನು ಶುಚಿಗೊಳಿಸಿ ಆ ಪ್ರಯೋಗಾಲಯದ ಒಂದು ಕಪಾಟಿನಲ್ಲಿಟ್ಟು ಭದ್ರಪಡಿಸುತ್ತಾರೆ. ಅಷ್ಟರೊಳಗೆ ಅರೆಜೀವವಾಗಿದ್ದ ಏಲಿಯನ್ ಎಚ್ಚರವಾಗಿ ನೋವಿನಿಂದ ಕಿರುಚಿಕೊಳ್ಳಲು ಪ್ರಾರಂಭಿಸಿ ತನ್ನನ್ನು ಬಿಟ್ಟು ಬಿಡಲು ಕೇಳಿಕೊಳ್ಳುತ್ತಾನೆ. ಅವನ ಕಿರುಚಾಟವನ್ನು ನೋಡಿದ ಮಾರ್ಕಂಡೇಯರು ಅವನನ್ನು ಬಿಟ್ಟರೆ ತಾವು ಹಿಂಬಾಲಿಸಿ ಅವನನ್ನು ಯಾರು ಕಳುಹಿಸಿದರು, ಅವರು ಶಂಬಲದ ಮೇಲೆ ದಾಳಿ ಮಾಡುವ ಉದ್ದೇಶವೇನಿತ್ತು ಎಂದು ಸುಲಭವಾಗಿ ತಿಳಿದುಕೊಳ್ಳಬಹುದೆಂದು ಯೋಚಿಸಿ ಆ ಏಲಿಯನ್ನನ್ನು ಗುಹೆಯ ಹೊರಗೆ ಬಿಟ್ಟು ಬರಲು ಋಷಿ ಕಾರ್ಯಕರ್ತರಿಗೆ ಸೂಚಿಸುತ್ತಾರೆ. ಅದರಂತೆಯೇ 6 ಜನ ಋಷಿ ಕಾರ್ಯಕರ್ತರು ಆ ಏಲಿಯನ್ನನ್ನು ಎತ್ತಿಕೊಂಡು ಆ ಗುಹೆಯಿಂದ ಸುಮಾರು ದೂರ ಸಾಗಿಸಿ ಅವನನ್ನು ನೆಲದ ಮೇಲೆ ಮಲಗಿಸುತ್ತಾರೆ. ಪ್ರಾಣಭಿಕ್ಷೆಯಿಂದ ಬದುಕಿದೆಯೋ ಬಡೆಜೀವಿಯೇ ಎಂಬಂತೆ ಆ ಏಲಿಯನ್ ತನ್ನ ಜನರನ್ನು ಕೂಡಲೇ ಸಂಪರ್ಕಿಸಿ ತಾನು ಇರುವ ಜಾಗಕ್ಕೆ ಬಂದು ತನ್ನನ್ನು ಕರೆದುಕೊಂಡು ಹೋಗಲು ವಿನಂತಿಸುತ್ತಾನೆ. ಇದಾದ ಕೂಡಲೇ ಒಂದು ಚಿಕ್ಕ ಫ್ಲೈಯಿಂಗ್ ಸಾಸರ್ ಅಲ್ಲಿಗೆ ಬಂದು ಅದರೊಳಗಿನಿಂದ ಇಳಿದ 2 ಏಲಿಯನ್ಗಳು ಅವನನ್ನು ತಮ್ಮ ನೌಕೆಗೆ ಎತ್ತಿಕೊಂಡು ಹೋಗುತ್ತಾರೆ. ಹಾಗೂ ಆ ನೌಕೆ ವಾಯುವೇಗದಲ್ಲಿ ಅಲ್ಲಿಂದ ಅದು ಬಂದಿದ್ದ ಗ್ಯಾಲಕ್ಸಿಯ ಕಡೆ ಹೊರಡುತ್ತದೆ. ತಕ್ಷಣ ಆ ನೌಕೆಯ ಹಿಂದೆ ಹಿಂಬಾಲಿಸಿಕೊಂಡು ಹೋದ ಅಮರ ಆ ನೌಕೆಯು ಇದಕ್ಕೂ ಮುಂಚೆ ತಾವು ಹಿಂಬಾಲಿಸಿದ್ದ ಮಾತೃನೌಕೆ ಹೋಗಿದ್ದ ಗ್ಯಾಲಕ್ಸಿಯ ಕಡೆಗೆ ಹೋಗುವುದನ್ನು ನೋಡಿ ಇದು ಆ ಲೋಕದ ಏಲಿಯನ್ಗಳ ಸಂಚೆ ಎಂದು ಖಾತ್ರಿಪಡಿಸಿಕೊಳ್ಳುತ್ತಾರೆ. ಹಾಗೂ ಅದನ್ನು ಮಾರ್ಕಂಡೇಯರ ಬಳಿ ಹೇಳಿದಾಗ ಅವರು ಆ ಏಲಿಯನ್ಗಳ ಮೇಲೆ ತೀವ್ರ ನಿಗಾ ವಹಿಸುವಂತೆ ಸೂಚಿಸುತ್ತಾರೆ. ಈ ಘಟನೆ ನಡೆದು 2 ದಿನಗಳಾದ ನಂತರ ಆಮೆಯಾಕಾರದಲ್ಲಿದ್ದ ಆ ಅನ್ಯ ಗ್ಯಾಲಕ್ಸಿಯ ಮಾತೃನೌಕೆಯು ಮತ್ತೆ ಕೈಲಾಸ ಪರ್ವತದ ಹತ್ತಿರ ಇರುವುದನ್ನು ನೋಡಿ ಅಮರ ಅದನ್ನು ಮಾರ್ಕಂಡೇಯ ಋಷಿಗಳಿಗೆ ತಿಳಿಸುತ್ತಾರೆ. ಮತ್ತೆ ಮತ್ತೆ ಆ ಅನ್ಯಲೋಕದ ನೌಕೆಗಳು ಕೈಲಾಸ ಪರ್ವತದ ಹತ್ತಿರ ಬರುತ್ತಿರುವುದು ಯಾವುದೋ ದೊಡ್ಡ ದಾಳಿಯ ಯೋಜನೆಯ ಭಾಗವೆಂದು ಅರ್ಥ ಮಾಡಿಕೊಂಡ ಮಾರ್ಕಂಡೇಯರು ಅದನ್ನು ಕೂಡಲೇ ನಾಶ ಮಾಡಲು ನಿಶ್ಚಯಿಸುತ್ತಾರೆ. ಹಾಗೂ ಆ ಮಾತೃನೌಕೆಯು ಬಹಳ ದೊಡ್ಡದಾಗಿದ್ದರಿಂದ ಅದನ್ನು ನಾಶಪಡಿಸಲು ಬೇಕಾದ ಯೋಧರನ್ನು ಕರೆದುಕೊಂಡು ಬರಲು ಕೂಡಲೇ ಅಮರ ಹಾಗೂ ಮಾರ್ಕಂಡೇಯರು ಚೀನಾದಲ್ಲಿರುವ ಕೃಪಾಚಾರ್ಯರ ಆಶ್ರಮಕ್ಕೆ ಹೋಗಿ ಅವರಿಂದ ಬಿಲ್ವಿದ್ಯೆಯ ತರಬೇತಿ ಪಡೆದು ನಿಷ್ಣಾತ ಹುಡುಗರನ್ನು ಕರೆದುಕೊಂಡು ಆ ಮಾತೃನೌಕೆಯನ್ನು ಹಿಂಬಾಲಿಸುತ್ತಾರೆ. ಆ ಮಾತೃನೌಕೆಯು ಕೈಲಾಸ ಪರ್ವತದಿಂದ ಹೊರಟು ಹಾಗೆ ಯುರೋಪ್ ಖಂಡವನ್ನು ದಾಟಿ ಅಮೆರಿಕಾ ದೇಶದ ಅರಿಜೋನಾ ರಾಜ್ಯದಲ್ಲಿರುವ ಗ್ರ್ಯಾಂಡ್ ಕ್ಯಾನ್ಯನ್ ಎಂಬ ಕೊರಕಲಿನ ಕಡೆಗೆ ಒಂದು ಗುಹೆಯ ಬಳಿ ಬಂದು ನಿಲ್ಲುತ್ತದೆ. ಆ ಮಾತೃನೌಕೆ ನಿಂತ ಕೂಡಲೇ ಅದರ ಒಳಗಿನಿಂದ ಹೊರಬಂದ ಸುಮಾರು 200 ಜನ ಏಲಿಯನ್ಗಳು ಆ ಗುಹೆಯ ಒಳಗೆ ಪ್ರವೇಶಿಸಿ ಅದರೊಳಗೆ ಅದೃಶ್ಯವಾಗುತ್ತಾರೆ.
ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ ಮಾರ್ಕಂಡೇಯರು ಅಮರರವರಿಗೆ, ನಾವು ಸ್ವಲ್ಪ ಹೊತ್ತು ಕಾದರೆ ಇನ್ನೇನು ಬೆಳವಣಿಗೆಗಳು ಆಗುತ್ತೋ ನೋಡೋಣ ಎಂದು ಹೇಳುತ್ತಾರೆ. ಇದಾದ ಸ್ವಲ್ಪ ಹೊತ್ತಿನ ನಂತರ ಆ ಗುಹೆಯಿಂದ ಕೆಲವು ಏಲಿಯನ್ಗಳು ಹೊರಬಂದು ಆ ಮಾತೃನೌಕೆಯಿಂದ ಎರಡು ಸಣ್ಣ ಸಣ್ಣ ನೌಕೆಗಳನ್ನು ತೆಗೆದುಕೊಂಡು ಅಲ್ಲಿಂದ ಹೊರಡುತ್ತಾರೆ. ಅದನ್ನು ನೋಡಿದ ಅಮರ ಹಾಗೂ ಮಾರ್ಕಂಡೇಯರು ಅದನ್ನು ತಮ್ಮ ವಿಮಾನದಲ್ಲಿ ಹಿಂಬಾಲಿಸುತ್ತಾರೆ. ಆ ಎರಡೂ ಏಲಿಯನ್ ನೌಕೆಗಳು ಸಾಗುತ್ತಾ ಫೀನಿಕ್ಸ್ ಎಂಬ ನಗರವನ್ನು ತಲುಪಿ ಅಲ್ಲಿ ವಾಸವಾಗಿದ್ದ ಓರ್ವ ವೈದ್ಯನನ್ನು ಅಪಹರಿಸಲು ಪ್ರಯತ್ನಿಸಿ ಅದು ಆಗದೆ ಮತ್ತೆ ಹಾರಿ ಬಂದು ತಮ್ಮ ಮಾತೃನೌಕೆಯ ಒಳಗೆ ಸೇರಿಕೊಳ್ಳುತ್ತಾರೆ. ಆ ಸಣ್ಣ ನೌಕೆಗಳು ಮಾತೃನೌಕೆಯ ಒಳಗೆ ಸೇರಿಕೊಂಡ ಕೂಡಲೇ ಅದು ಗ್ರ್ಯಾಂಡ್ ಕ್ಯಾನ್ಯನ್ ಕೊರಕಲಿನಿಂದ ವೇಗವಾಗಿ ಹೊರಟು ಮೆಕ್ಸಿಕೋ ದೇಶದ ಕಡೆ ಸಾಗುತ್ತದೆ. ಈ ಏಲಿಯನ್ ಮಾತೃನೌಕೆಯನ್ನೇ ಮತ್ತೆ ಹಿಂಬಾಲಿಸುತ್ತಾ ಹೊರಟ ಅಮರ ಹಾಗೂ ಮಾರ್ಕಂಡೇಯ ಋಷಿಗಳು ಅದನ್ನು ನಾಶಪಡಿಸಲು ತಮ್ಮೊಡನೆ ಕರೆದುಕೊಂಡು ಬಂದಿದ್ದ ಯೋಧರಿಗೆ ಸೂಚಿಸುತ್ತಾರೆ. ಕೂಡಲೇ ಆ ಯೋಧರು ತಮ್ಮ ಬಿಲ್ಲಿನಿಂದ ಎರಡು ಶಕ್ತಿಯುತ ಬಾಣಗಳನ್ನು ಪ್ರಯೋಗಿಸಿ ಆ ಮಾತೃನೌಕೆಯ ಕಡೆ ಹೊಡೆಯುತ್ತಾರೆ. ಆ ಬಾಣ ತಮ್ಮೆಡೆಗೆ ಬರುತ್ತಿದ್ದಂತೆಯೇ ಎಚ್ಚೆತ್ತುಕೊಂಡ ಆ ಏಲಿಯನ್ ಮಾತೃನೌಕೆ ದಾಳಿಯಿಂದ ತಪ್ಪಿಸಿಕೊಳ್ಳಲು ತನ್ನ ದಿಕ್ಕನ್ನು ಬದಲಾಯಿಸುತ್ತಾ ದಕ್ಷಿಣ ಅಮೆರಿಕ ಕಡೆಗೆ ಸಾಗುತ್ತದೆ. ಆದರೂ ಆ ಬಾಣಗಳು ಹಿಂಬಾಲಿಸಿದ್ದರಿಂದ ಹಠಾತ್ತನೆ ದಿಕ್ಕು ಬದಲಿಸಿ ಉತ್ತರಕ್ಕೆ ತಿರುಗಿ ಮೆಕ್ಸಿಕೋ ದೇಶದ ಕಡೆಗೆ ವೇಗವಾಗಿ ಹೊರಡುತ್ತದೆ. ಆದರೆ ಏನೇ ಸಾಹಸ ಮಾಡಿದರೂ ಕೃಪಾಚಾರ್ಯರ ಶಿಷ್ಯರು ಬಿಟ್ಟಿದ್ದ ಆ ಶಕ್ತಿಯುತ ಬಾಣಗಳು ಆ ಮಾತೃನೌಕೆಯನ್ನು ಭೇದಿಸಿ ಬೆಂಕಿಯಿಂದ ಸುಡಲು ಪ್ರಾರಂಭಿಸುತ್ತದೆ. ಕ್ರಮೇಣವಾಗಿ ಆ ನೌಕೆಯಲ್ಲಿದ್ದ ಎಲ್ಲ ಏಲಿಯನ್ಗಳು ಸಂಪೂರ್ಣವಾಗಿ ಭಸ್ಮಗೊಂಡು ಮೆಕ್ಸಿಕೋ ರಾಜಧಾನಿಯಲ್ಲಿದ್ದ ಒಂದು ಕೆರೆಗೆ ಬಿದ್ದು ಮುಳುಗಿ ಹೋಗುತ್ತದೆ. ಈ ಘಟನೆಯು ಹಾಡುಹಗಲಲ್ಲೇ ನಡೆದಿದ್ದರಿಂದ ಮೆಕ್ಸಿಕೋದ ರೇಡಿಯೋ ಹಾಗೂ ದಿನಪತ್ರಿಕೆಗಳು ಯಾವುದೋ ಒಂದು ಆಕಾಶಕಾಯ ಉರಿದು ಕೆರೆಗೆ ಬಿದ್ದಿತೆಂದು ವರದಿ ಮಾಡುತ್ತವೆ. ಆ ಮಾತೃನೌಕೆಯನ್ನು ಸುಟ್ಟ ನಂತರ ಮಹರ್ಷಿ ಅಮರ ಹಾಗೂ ಮಾರ್ಕಂಡೇಯರು ಅಮೆರಿಕಾದ ಗ್ರ್ಯಾಂಡ್ ಕ್ಯಾನ್ಯನ್ ಕೊರಕಲಿಗೆ ಬಂದು ಆ ಏಲಿಯನ್ಗಳ ಅಡಗುದಾಣವಾಗಿದ್ದ ಆ ಗುಹೆಯನ್ನು ಪರೀಕ್ಷಿಸಲು ಅದರ ಹತ್ತಿರ ಬರುತ್ತಾರೆ. ಆ ಗುಹೆಯನ್ನು ಪ್ರವೇಶಿಸಿ ನೋಡಿದರೆ ಅದು ಸುಮಾರು ಕಿಲೋಮೀಟರ್ಗಳಷ್ಟು ಉದ್ದವಿದ್ದು ಭೂಮಿಯಲ್ಲಿರುವ ಜೀವಿಗಳ ಮೇಲೆ ಕಣ್ಣಿಟ್ಟು ಮಾನವರನ್ನು ಅಪಹರಿಸಿ ಅವರ ಮೇಲೆ ಸಂಶೋಧನೆ ಮಾಡಲು ಕಟ್ಟಿದ್ದ ದೊಡ್ಡ ಪ್ರಯೋಗಾಲಯವನ್ನು ನೋಡುತ್ತಾರೆ. ಅದಷ್ಟೇ ಅಲ್ಲದೆ ಪ್ರತಿಯೊಂದು ಚಲನವಲನವನ್ನು ಗಮನಿಸಲು ಸಿಸಿಟಿವಿಯಂತಹ ಕ್ಯಾಮೆರಾಗಳನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾರೆ. ಇದನ್ನು ಹೀಗೆ ಬಿಟ್ಟರೆ ಮತ್ತಷ್ಟು ಅಪಾಯವೆಂದು ಅರಿತ ಮಾರ್ಕಂಡೇಯರು ಗುಹೆಯಲ್ಲಿದ್ದ ಎಲ್ಲ ಏಲಿಯನ್ಗಳ ಉಪಕರಣಗಳನ್ನು ನಾಶಪಡಿಸುತ್ತಾರೆ.
ಈ ಕೆಲಸ ಸಾಧಿಸಿದ ನಂತರ ಅಮರ ಹಾಗೂ ಕೃಪಾಚಾರ್ಯರ ಶಿಷ್ಯರಾದ ಆ ಎರಡು ಯೋಧರು ಗುಹೆಯ ಆಚೆ ನಿಂತು ಗ್ರ್ಯಾಂಡ್ ಕ್ಯಾನ್ಯನ್ನ ವಿಹಂಗಮ ನೋಟ ನೋಡುತ್ತಾ ಕುಳಿತುಕೊಳ್ಳುತ್ತಾರೆ. ಹಾಗೆ ನೋಡುತ್ತಾ ಇರಬೇಕಾದರೆ ಅಮರರವರಿಗೆ ದೂರದಲ್ಲೇನೋ ಒಂದು ದೊಡ್ಡ ಸುಂಟರಗಾಳಿಯು ತಮ್ಮತ್ತಲೇ ಬರುವುದನ್ನು ನೋಡುತ್ತಾರೆ. ಅದು ತಮ್ಮ ಹತ್ತಿರ ಬರುತ್ತಲೇ ಅದರ ಆಕೃತಿಯು ಓರ್ವ ಮನುಷ್ಯರಂತೆಯೇ ಇದ್ದುದನ್ನು ನೋಡಿದ ಅಮರ ಕೂಡಲೇ ಗುಹೆಯ ಒಳಗೆ ಹೋಗಿ ಮಾರ್ಕಂಡೇಯರಿಗೆ ಇದನ್ನು ತಿಳಿಸುತ್ತಾರೆ. ಇದನ್ನು ಕೇಳಿ ಗುಹೆಯ ಆಚೆ ಬಂದು ನೋಡುವಷ್ಟರಲ್ಲಾಗಲೇ ಆ ಸುಂಟರಗಾಳಿಯು ವಿಹರಿಸುತ್ತಿದ್ದ ಕೃಪಾಚಾರ್ಯರ ಶಿಷ್ಯರ ಮೇಲೆ ದಾಳಿ ಮಾಡಿ ಎತ್ತಿಕೊಂಡು ಆಕಾಶದಲ್ಲೇ ಗಿರಿಗಿಟ್ಟಲೆಯಂತೆ ಸುತ್ತುತ್ತಿತ್ತು. ಈ ವಿಚಿತ್ರ ತೂಫಾನಿನಿಂದ ಅವರನ್ನು ಕಾಪಾಡಲು ಕೂಡಲೇ ಮಾರ್ಕಂಡೇಯ ಋಷಿಗಳು ಹನುಮಂತನನ್ನು ಕರೆಯುತ್ತಾರೆ. ಕರೆದ ಕೂಡಲೇ ಪ್ರತ್ಯಕ್ಷನಾದ ಆಂಜನೇಯನು ತಕ್ಷಣವೇ ಆ ಸುಂಟರಗಾಳಿಗಿಂತ ದೊಡ್ಡದಾದ ತೂಫಾನಾಗಿ ಬೆಳೆದು ಅದನ್ನು ಹೊಡೆಯಲು ಪ್ರಾರಂಭಿಸುತ್ತಾರೆ. ಹನುಮನ ಹೊಡೆತದಿಂದ ಕ್ರಮೇಣ ಶಕ್ತಿಹೀನನಾದ ಆ ಸುಂಟರಗಾಳಿಯು ಹಿಡಿದಿಟ್ಟುಕೊಂಡಿರುವ ಆ ಯೋಧರನ್ನು ಬಿಡುತ್ತದೆ. ಇದಾದ ನಂತರ ಹನುಮನು ಮತ್ತಷ್ಟು ಹೊಡೆತ ಕೊಟ್ಟ ಮೇಲೆ ಆ ಸುಂಟರಗಾಳಿಯು ತನ್ನ ನಿಜವಾದ ರೂಪಕ್ಕೆ ಬಂದು ಒಂದು ರಾಕ್ಷಸ ರೂಪ ತಾಳುತ್ತದೆ. ಅವನನ್ನು ಹಿಡಿದುಕೊಂಡ ಹನುಮ ಮತ್ತಷ್ಟು ವಿಚಾರಿಸಲಾಗಿ ತಾನು ದ್ವಾಪರಯುಗದಲ್ಲಿ ಶ್ರೀಕೃಷ್ಣನು ಬಾಲಕನಾಗಿದ್ದಾಗ ಅವನ ಕೈಯಿಂದ ಸಂಹಾರಕ್ಕೊಳಗಾದ ರಾಕ್ಷಸ ತ್ರಿನವರ್ತನ ತಮ್ಮನಾದ ಖಂಡವ್ರತನೆಂದೂ ಹಾಗೂ ತನ್ನ ಅಣ್ಣನ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ವಿಷ್ಣುವಿನ ಅವತಾರವಾದ ಕಲ್ಕಿಗೋಸ್ಕರ ಕಾಯುತ್ತಿದ್ದು ಅದರ ತಯಾರಿಗಾಗಿಯೇ ಆ ಏಲಿಯನ್ಗಳ ಜೊತೆಗೂಡಿ ಒಂದು ಸೈನ್ಯವನ್ನು ಕಟ್ಟುತ್ತಿದ್ದಾಗಿಯೂ ಒಪ್ಪಿಕೊಳ್ಳುತ್ತಾನೆ. ರಾಕ್ಷಸನ ಈ ಕುತಂತ್ರವನ್ನು ಕೇಳಿಸಿಕೊಂಡ ಮಾರ್ಕಂಡೇಯರು ಆ ರಾಕ್ಷಸನನ್ನು ಸಾಯಿಸುವಂತೆ ಹನುಮಂತನಿಗೆ ಸೂಚಿಸುತ್ತಾರೆ. ಅವರ ಆಜ್ಞೆಯನ್ನು ಕೇಳಿದ ಕೂಡಲೇ ಹನುಮಂತನು ತನ್ನ ಶಕ್ತಿಯುತವಾದ ಬಾಹುಗಳಿಂದ ಮಾರಣಾಂತಿಕವಾದ ಗುದ್ದುಕೊಟ್ಟು ಖಂಡವ್ರತ ರಾಕ್ಷಸನನ್ನು ಮುಗಿಸಿ ಅವನ ದೇಹವನ್ನು ಸುಟ್ಟು ಆ ಭಸ್ಮವನ್ನು ಕೊಲರಡೋ ನದಿಗೆ ಎಸೆಯುತ್ತಾರೆ. ಇದೆಲ್ಲ ಘಟನೆಗಳು ಆದ ನಂತರ ಮಾರ್ಕಂಡೇಯ ಋಷಿಗಳು ಅನ್ಯಲೋಕದ ಏಲಿಯನ್ಗಳು ಗ್ರ್ಯಾಂಡ್ ಕ್ಯಾನ್ಯನ್ನಲ್ಲಿ ಸ್ಥಾಪಿಸಿದ್ದ ಮತ್ತಷ್ಟು ಅಡಗುತಾಣಗಳನ್ನು ಹುಡುಕಿ ಎಲ್ಲವನ್ನೂ ನಾಶಪಡಿಸಿ ಅವರಿಂದ ಒದಗಿದ್ದ ಆಪತ್ತನ್ನು ಸಂಪೂರ್ಣವಾಗಿ ತಡೆಗಟ್ಟುತ್ತಾರೆ. ಇದಾದ ಮೇಲೆ ಕೃಪಾಚಾರ್ಯರ ಆ ಎರಡು ಯೋಧರು ತಮ್ಮ ಆಶ್ರಮಕ್ಕೆ ಹಿಂದಿರುಗುತ್ತಾರೆ.
ವೀಕ್ಷಕರೇ, ಅನ್ಯ ಲೋಕದಿಂದ ಬರುವಂತಹ ಏಲಿಯನ್ಗಳಲ್ಲಿ ಎರಡು ರೀತಿಯ ಜನರಿದ್ದು, ಈ ಘಟನೆಯಲ್ಲಿ ಹೇಳಿದಂತೆ ಮನುಷ್ಯರ ಮೇಲೆ ಹಲ್ಲೆ ಮಾಡಿ ಮನುಷ್ಯರನ್ನು ಅಪಹರಿಸಿ ತಮ್ಮ ವೈಜ್ಞಾನಿಕ ಸಂಶೋಧನೆಗೆ ಬಳಸಿಕೊಳ್ಳುವ ರೀತಿ ಒಂದಾದರೆ, ಇನ್ನೊಂದು ರೀತಿಯ ಏಲಿಯನ್ಗಳು ಮಾನವನ ವಿಕಾಸಕ್ಕೆ ಕಾರಣವಾಗಿ ಕಾಲಕಾಲಕ್ಕೆ ತಮ್ಮಲ್ಲಿರುವಂತಹ ವೈಜ್ಞಾನಿಕ ಉಪಕರಣಗಳನ್ನು ಹಾಗೂ ಜ್ಞಾನವನ್ನು ಕೊಡುತ್ತಾ ಬಂದಿದ್ದಾರೆ. ಉದಾಹರಣೆಗೆ ಈಜಿಪ್ಟ್ ದೇಶದಲ್ಲಿರುವ ಪಿರಮಿಡ್ಗಳನ್ನು ಕಟ್ಟಿದ್ದು ಸಿರಿಯಸ್ ಲೋಕದಲ್ಲಿರುವ ಏಲಿಯನ್ಗಳು. ಇದರ ಬಗ್ಗೆ ಒಂದು ಡೀಟೇಲ್ ಆದಂಥ ವಿಡಿಯೋವನ್ನು ಮುಂದೆ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.